ಇದು ಬರ್ತ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ. Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಲಡ್ಡುದು ಬರ್ತ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆ ಮಾಡಿ ಸ್ನಾನ ಮಾಡಿ ರೆಡಿಯಾಗಿ ಇದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಲಡ್ಡು ರೆಡ್ ರೆಡ್ಡಾಗಿ ರೆಡಿ ಆಗಿದ್ದಾನೆ. ಆದರೆ ನನ್ನ ಬಂಗಾರಗೆ ಟೆಸ್ಟ್ ಇದೆ ಇವತ್ತು, ನಮ್ಮ ಭುವೀಶ್ಗೆ. ಸೊ ಅದಕ್ಕೆ ಅವನು ಇವತ್ತು ಸ್ಕೂಲ್ಗೆ ಹೋಗ್ತಾನೆ. ಟೆಸ್ಟ್ ಆದ ತಕ್ಷಣ ಬೇಗ ಕರ್ಕೊಂಡು ಬಂದ್ಬಿಡ್ತೀವಲ್ಲ ಮಗನೇ. ಹಾಯ್ ಹೇಳಿ, ಸೇ ಹಾಯ್.
ಹಾಯ್.
ಹೇ, ಇಲ್ಲಿ ನೋಡಿ ನನ್ನ birthday boy, my birthday boy ಏನು ಮಾಡ್ತಿದ್ದಾನೆ ನೋಡಿ. ಏನು ಮಾಡ್ತಿದ್ದೆ ನನ್ನ ಬರ್ಡೇ ಬಾಯ್? ರೆಡ್ ರೆಡ್ ಆಗಿ ಹಾಕೊಂಡು ರೆಡಿ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮಮ್ಮ ಬಂದಿದ್ದಾರೆ. ಹಂಗೆ ಇವಾಗ ಹೋಗಿ ನಮ್ಮ ಅತ್ತೆ ಮನೇಲಿ ಎಲ್ಲರನ್ನೂ ಕರ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಇವತ್ತಿನ ಪೂರ್ತಿ ವ್ಲಾಗ್ನ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ನೋಡಿ, ಗಲಾಟೆ ಮಾಡ್ತಾರೆ ನನ್ನ ಮಕ್ಕಳು, ತೀಟೆಗಳು.
ದೇವಸ್ಥಾನದಿಂದ ಬಂದ ತಕ್ಷಣ ಎಲ್ಲರೂ ಇದು ನಾನು ಸ್ಕೂಲಿನಿಂದ ಪಪ್ಪ ಕರ್ಕೊಂಡು ಹೋಗುತ್ತಾರ ಬೇಗ ಬಂದು.
ಬಂದವರಲ್ಲ ಇವರು.
ಹಾಯ್.
ಊರಲ್ಲಿ ಇರ್ಲಿಲ್ಲ ಅನ್ಸುತ್ತೆ ಅವರು.
ಬಂದು ಆಮೇಲೆ ಕರೆಯೋಣ ಬಿಡಿ. ನಾವು ಎರಡು ಸತಿ ಮನೆಗೆ ಬಂದಿದ್ವಿ.
ಇನ್ನೂ ಹಿಂದಕ್ಕೆ ಬಿಡ್ಬೇಕಾಗಿತ್ತು.
ಚಪ್ಪಲಿ ಎಲ್ಲ ಬಿಡ್ಬೇಕು. ಅವರು ಒಂದು ಕಾರಲ್ಲಿ ಬಂದರು, ನಾವು ಇನ್ನೊಂದು ಕಾರಲ್ಲಿ ಬಂದ್ವಿ. ಸೊ ಇವಾಗ ಎಲ್ಲರೂ ಕೂಡ ಒಂದು ಪಾರ್ಕಿಂಗಲ್ಲಿ ಮೀಟ್ ಆದ್ವಿ. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ದರ್ಶನಕ್ಕೋಸ್ಕರ. ಇವತ್ತು ಆಷಾಢ ಮಂಗಳವಾರ, ತುಂಬ ರಶ್ ಇರುತ್ತೆ ಅಂತ ಹೇಳಿ ನಮಗೆ ಬರಬೇಕಾದ್ರೆ ಗೊತ್ತೇ ಆಗಲಿಲ್ಲ. ಒಳಗೆ ಬಂದಮೇಲೆ ಗೊತ್ತಾಯಿತು, ಕಾರ್ ಪಾರ್ಕಿಂಗಿಗೂ ಜಾಗ ಇಲ್ದಿರೋ ಇಷ್ಟು ಜನ ಬಂದಿದ್ದಾರೆ.
ಆಮೇಲೆ ನಮ್ಮ ಮನೆ ಫೋನ್ ಮಾಡಿದ್ರೆ ನಿಮ್ಮ ನಂಬರ್ ಇಲ್ಲ, ನಮ್ಮ ಮನೆ ಫೋನ್ ಮಾಡಿದ್ರೆ ಹೇಳ್ತೀನಿ ಬಿಡು, ಕಂಪ್ಲೀಟ್ ಮಾಡಿದ್ಮೇಲೆ.
ಅವನಿದು ಇಲ್ಲದೆ ಇದ್ದಿದ್ರೆ ಎಷ್ಟಂದ್ರೆ
ಹೋಗ್ಲಿ ಬಿಡಿ, ನಾನು ಇನ್ನೊಂದ್ಸತಿ ಬರ್ತೀನಿ. ಕೆಲವರು ಅಳ್ತಾ ಕೂತ್ ಬಿಡ್ತಾರೆ.
ಏ, ನಿಜವಾದವ್ರು ಶೇಕ್ ಆಗ್ತಾ ಇದಾರೆ.
ಯಾಕೆ?
ನಿಜವಾದವ್ರವರು, ಗೊಂಬೆ ಅಲ್ಲ. ಅದೇ ಶೇಕ್ ಆಯ್ತು ಸ್ವಲ್ಪ ಬಾಡಿ, ಏನ್ ಗೊತ್ತಾಯ್ತು? ನಿಜವಾದವ್ರು ಒಂದ್ ಸ್ವಲ್ಪ ಬೆನ್ನ ಹತ್ರ ಶೇಕ್ ಮಾಡಿದ್ರು.
ನಾವು ಬರ್ಡೇಗೆ ದೇವ್ರನ್ನ ಒಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋಣ ಅಂತ ಬೆಟ್ಟಕ್ಕೆ ಬಂದರೆ ಅಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ, ಆಷಾಢದ ಮಂಗಳವಾರ ಅಲ್ವಾ, ಸೊ ತುಂಬ ಜನ ಇದ್ದರು. ಮೋಸ್ಟ್ಲಿ ಇವತ್ತೆಲ್ಲ ಅಲ್ಲೇ ಜಾಸ್ತಿ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡ್ವಿ. ಲೈನ್ ತುಂಬ ದೂರ ಇದೆ.
ಚಿನ್ನಿ ಇಲ್ಲಿ ಲಡ್ಡು, ಕೂದಲು ಇದು ಮಾಡ್ರಿ ಅದಕ್ಕೆ. ಚಿನ್ನಿ ಇಲ್ಲಿ ಲಡ್ಡು.
ಏ, ಇವಳು ಡ್ಯೂಟಿಗೆ ಬೇರೆ ಹೋಗ್ಬೇಕು ಶೋಭಂಟಿ.
ಓ,
ಹಾ, ಆಗಲ್ಲ, ಇನ್ನೂ ಲೇಟ್. ಏ ಚಂದ್ರ ಅಂಕಲ್.
ಎತ್ಬಿಟ್ಟ ಅಂತೂ.
ಅಲ್ಲಿ ಫನ್ನಿ ಏನಾಯ್ತಂದರೆ, ಅವರಪ್ಪ ಹೊರ್ಗಡೆಯಿಂದ ಅವನಿಗೆ ಪೂರಿ ಇರುತ್ತಲ್ಲ, ಅದನ್ನು ಕೊಟ್ಟಿದ್ದಾರೆ. ಬಟ್ ಒಳಗಡೆ ತೊಗೊಳಕ್ಕಾಗ್ತಾ ಇಲ್ಲ. ನಾವು ರೀಲ್ಸಲ್ಲೆಲ್ಲ ನೋಡಿರ್ತೀವಲ್ಲ, ಫನ್ ಮಾಡೋಕ್ಕಂತ ಮಾಡ್ತಾರೆ. ಬಟ್ ಇಲ್ಲಿ ಆ ಥರ ರಿಯಲಾಗಿ ನಡೀತಾಯಿತ್ತು. ಸಿಕ್ಕಾಪಟ್ಟೆ ಅಂದರೆ ಫ್ಯಾಮಿಲಿ ಎಲ್ಲ ಹೋಗಿದ್ರಿಂದ 9 ಓ ಕ್ಲಾಕಿಗೆ ನಾವು ಲೈನಲ್ಲಿ ನಿಂತ್ಕೊಂಡಿದ್ದು. ಆಲ್ಮೋಸ್ಟ್ 12ಗೆ ನಮ್ಗೆ ದರ್ಶನ ಆಗಿದ್ದು. ಎಲ್ಲ ಒಟ್ಟಿಗೆ ಹೋಗಿದ್ರಿಂದ ಅಂತ ಏನೂ ಬೇಜಾರು ಬೋರ್ ಆಗ್ತಾ ಇರಲಿಲ್ಲ. ಆಮೇಲೆ ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಅಲ್ಲೇ ಹೋಟೆಲಲ್ಲಿ ನಾಷ್ಟ ತಿಂದ್ಕೊಂಡು ಮನೆಗೆ ಬರ್ತಿದ್ದ ಹಾಗೇ ಡೆಕೋರೇಷನ್ ಅವ್ರು ಬಂದುಬಿಟ್ಟಿದ್ರು. 2 ಓ ಕ್ಲಾಕ್ 2:30ಗೆಲ್ಲ ಡೆಕೋರೇಷನ್ ಅವ್ರು ಬಂದು ಡೆಕೋರೇಷನ್ಗೆ ಹೇಳಿದ್ರು. ಸೊ ಹಾಗಾಗಿ ಇವಾಗ ಡೆಕೋರೇಷನ್ ನಡೀತಾ ಇತ್ತು. ಅವರು ಕೂಡ ಬೇಗನೆ ಬಂದುಬಿಟ್ಟಿದ್ರು. ನಾನು ಮೋಸ್ಟ್ಲಿ 5 ಓ ಕ್ಲಾಕ್ ಹಂಗೆ ಬರ್ತಾರೆ ಅಂತ ಅಂದ್ಕೊಂಡ್ರೆ ಅವರು ಕೂಡ ತುಂಬ ಬೇಗ ಬಂದರು. ವಿತಿನ್ 20 ಟು 25 ಮಿನಿಟ್ಸಲ್ಲೇ ಡೆಕೋರೇಷನ್ ಮುಗಿಸ್ಬಿಟ್ರು. ನಾನು ಇಷ್ಟೊಂದು ಬೇಗ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾವೆಲ್ಲ ಡೆಕೋರೇಷನ್ ಮಾಡಿದ್ರೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 3 ಅವರ್ಸ್ 4 ಅವರ್ಸ್ ಮಾಡ್ತೀವಿ. ಅವ್ರು 20 ಮಿನಿಟ್ಸಲ್ಲಿ ಎಲ್ಲ ಫಿನಿಷ್ ಮಾಡಿಬಿಟ್ರು. ಅವರು ಎಲ್ಲ ಡೆಕೋರೇಷನ್ ಮಾಡಿ ಮುಗಿಸಿ ಹೋದರು. ನೋಡಿ, ಈ ರೀತಿ ಡೆಕೋರೇಷನ್ಗೆ ಹೇಳಿದ್ವಿ. ಅಂದರೆ ನಾವು ಸಿಲ್ವರ್ ಕಲರು ಕಾಂಬಿನೇಷನಲ್ಲಿ ಟ್ವಿನಿಂಗ್ ಮಾಡ್ತಾಯಿದ್ವಿ ಅಲ್ಲ, ಸೊ ಹಾಗಾಗಿ ಬ್ಲ್ಯಾಕ್ ಕಲರ್ ಆದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಬ್ಯಾಕ್ಗ್ರೌಂಡ್ಗೆ ಬಲೂನ್ ಬ್ಲ್ಯಾಕ್ ಮತ್ತು ಸಿಲ್ವರ್ ಕಾಂಬಿನೇಷನ್ ಹೇಳಿದೆ. ಸೊ ಹಾಗಾಗಿ ಅದೇ ಥರ ಒಂದು ಕಾಂಬಿನೇಷನಲ್ಲಿ ಕೇಳಿದರು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅಲ್ಲದೆ ಅಫೋರ್ಡಬಲ್ ರೇಟಲ್ಲಿನೇ ಇವರು ನಮಗೆ ಡೆಕೋರೇಷನ್ ಕೊಡ್ತಾರೆ. ಸೇಮ್ ಡೆಕೋರೇಷನ್ ನಾನು ಬೇರೆ ತುಂಬ ಕಡೆ ಕೇಳಿದೆ, ಬಟ್ ತುಂಬ ಹೇಳಿದ್ರು ಡೆಕೋರೇಷನ್ಗೆ ಆಲ್ಮೋಸ್ಟ್ ಅಲ್ಲಿಗಿನ್ನ ಡಬಲ್ ಹೇಳ್ತಾಯಿದ್ರು. ಬಟ್ ಇವರು ಸ್ವಲ್ಪ ಅಫೋರ್ಡಬಲ್ ರೇಟಲ್ಲಿ ಮಾಡಿಕೊಡ್ತಾಯಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಡೆಕೋರೇಷನ್ ಫಿನಿಶಿಂಗ್ ಬಂದಿದ್ದು. ನಾವು ತುಂಬ ಹೆವಿ ಥೀಮ್ ಇಟ್ಬಿಟ್ಟು ಡೆಕೋರೇಷನ್ ಮಾಡಿಸಿರ್ಲಿಲ್ಲ, ಹಾಗೆ ಜಸ್ಟು ಒಂದು ಸಿಂಪಲಾಗಿ ಡೆಕೋರೇಷನ್ ಮಾಡಿಸಿದ್ದು.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಈ ರೀತಿ ರೆಡಿಯಾಗಿದ್ದೀನಿ ಗೌನ್ ಹಾಕೊಂಡು. ಇವಾಗ ಫೋಟೋಶೂಟ್ ಇದೆ, ಫೋಟೋಶೂಟ್ ಮುಗಿಸ್ಕೊಂಡು ರೆಡಿಯಾಗಿದ್ದಾನೆ. ಅವನದು ಬ್ಲೇಸರ್ ಬರಬೇಕು, ವೆಯ್ಟ್ ಮಾಡ್ತಾ ಇದ್ದಾನೆ. ಈ ರೀತಿ ನಾನೇ ರೆಡಿಯಾಗಿದ್ದೀನಿ.
ಈಗ ಫೋಟೋಗ್ರಾಫರ್ ಕೂಡ ನಾವು 4 ಓ ಕ್ಲಾಕಿಗೆಲ್ಲ ಬರೋಕ್ಕೆ ಹೇಳಿದ್ವಿ. ಅಂದರೆ ಪಾಪುಗೆ ಸ್ವಲ್ಪ ಬರ್ಡೇಗೆ ಫೋಟೋಕ್ಕಿಂತ ಮುಂಚೆ ನಮಗೆ ಪಾರ್ಕಲ್ಲಿ ಒಂದಷ್ಟು ಪಿಕ್ಸ್ ಬೇಕು ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಪಾರ್ಕಿಗೆ ಹೋಗಿ ಫೋಟೋಸ್ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ವಿ.
Hi.
Hi.
Hello Laddu.
Hi.
Say Laddu hi hi.
Hi.
ಆ ಬ್ಲೇಸರ್ ನೋಡಲ್ಲ ಎತ್ತೋಗ್ಬಿಟ್ಟೈತೆ ಒಂದು ಫುಲ್ಲು. ಹೋಯ್ ಅಲ್ಲವನೆ ಆನಮ್ಮ, ನೀವು ಫೋಟೋ ಮಾಡಿಸ್ಕೊತೀರಾ, ಫೋಟೋ ತೆಗೆಸ್ಕೊತೀರಾ ನೀವು? ಚಂದ ಫೋಟೋ ಬರುತ್ತಾ ನಿಮ್ಮದು? ಹಾಂ,
ಇಲ್ಲಿ ತಕೊಬರೋದು.
ಏನೋ ಮಾಡಿಸ್
ಕರೆಕ್ಟಾಗಿ ಕೂತೈತಲ್ಲ ಅದು ರೇಸರ್. ಹಾಂ, ಮುಂಚೆಯಿಂದ ಲೂಸ್ ಇತ್ತು.
ಕಬಡ್ಡಿ.
ಮಧ್ಯೆ ಹತ್ಕೊಳ್ಳಿ. ಹಾಂ, ನೀನು ಹೋಗು.
ಬಾಮ ಇಲ್ಲಿ ಬಾಮ.
ಹತ್ರ ಹೋಗು,
ಅಲ್ಲಿ ಅಲ್ಲಿ
ನೀವು ಕ್ಲೋಸ್ ಆಗಿ ಮೇಡಮ್, ಹತ್ರ ಬನ್ನಿ.
ಇಲ್ಲಿ ಲಡ್ಡು,
ನೀನಂದ್ರ ಹ್ಞೂ
ಇಲ್ಲಿ ಬೂ ಬೂ
ಲಡ್ಡು ಲಡ್ಡು ಅಲ್ಲಿ ಮಾತಾಡ್ಸಿ, ನೀವು
ಇಲ್ಲಿ ಏ ಕೂಗು.
ಮಾತಾಡ್ಸು ಅಲ್ಲೋಗಿ.
ಏ ಲಡ್ಡು,
ಲಡ್ಡು ಅಪ್ಪು ಅವನ ಮಕ್ಳು ಕೊಡ್ಬೇಕು, ಅವಾಗ ಅವ್ರಲ್ಲಿ ನಿಂತ್ಕೊಂಡು ಮಾತಾಡ್ಸಿದ್ರೆ ಅವ್ನು ಮಾತಾಡ್ತಾನೆ.
ಇಲ್ಲಿ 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 ಯಾರಾದ್ರೂ ಮಕ್ಕಳು ನಿಂತ್ಕೋಬೇಕಲ್ಲ.
ಹಾಂ
ಲಡ್ಡು ಅದೇ ತಾನೇ ಬಂದು ಎದ್ದಿದ್ದ, ನಾನು ಕರ್ಕೊಂಡು ಹಾಗೇ ಫೋಟೋಗೆ ಕರ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಅವಾಗ ತಾನೇ ಎದ್ದಿದ್ದರಿಂದ ಫೋಟೋಗೆ ಏನೂ ಪೋಸ್ ಕೊಡ್ತಾ ಇರಲಿಲ್ಲ, ಫುಲ್ ಸಪ್ಪ ಇದ್ದ. ಅಲ್ಲದೆ ಬೆಳಗ್ಗೆ ಕೂಡ ನಾವು ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿದ್ದರಿಂದ ತುಂಬ ದೃಷ್ಟಿ ಆಗಿಬಿಟ್ಟಿತ್ತು ಅವನಿಗೆ. ಸೊ ಹಾಗಾಗಿ ಅವನು ಯಾವಾಗಲೂ ಸ್ವಲ್ಪನೂ ಆ್ಯಕ್ಟಿವ್ ಆಗಿ ಇರ್ತಾ ಇರಲಿಲ್ಲ. ಆ ದೃಷ್ಟಿನೂ ತೆಗ್ದಿರಲಿಲ್ಲ ನಾವು. ಸ್ವಲ್ಪನೂ ಅವನು ಆ್ಯಕ್ಟಿವ್ ಆಗಿರ್ತಿರ್ಲಿಲ್ಲ, ಅಂದರೆ ಸಿಂಗಲಾಗಿ ಫೋಟೋಸ್ ಕೂಡ ತೋರಿಸ್ತಾ ಇರಲಿಲ್ಲ. ನಾವು ಎಷ್ಟು ಫೋರ್ಸ್ ಮಾಡಿದ್ರೂ ನಮ್ಮ ಹತ್ರನೇ ಇರ್ತಿದ್ನ ಹೊರತು ಕೆಳಗಡೆ ಕೂತಿರಲಿಲ್ಲ. ಎಷ್ಟೋ ತನಕ ಪಾರ್ಕಿಗೆ ಹೋದ್ರೂ ಫೋಟೋಗೆ ಪೋಸ್ ಒಂದು ಕೊಡಲಿಲ್ಲ, ಒಂದು ಸಿಂಗಲ್ ಫೋಟೋಸ್ ಕೂಡ ತೆಗೆಸ್ಕೊಡ್ಲಿಲ್ಲ. ಬಟ್ ನಮ್ಮ ಭುವಿಶ್ದು ತುಂಬ ಸಿಂಗಲ್ ಫೋಟೋಸ್ ತೆಗೆಸ್ಕೊಂಡಿದ್ದ. ಅವನಿಗೆ ತುಂಬ ಜ್ವರ ಇತ್ತು ಆ ಟೈಮಲ್ಲಿ, ಆದರೂ ಕೂಡ ಅವನು ಎಲ್ಲ ಫೋಟೋಸ್ ತೆಗೆಸ್ಕೊಂಡಿದ್ದ. ಇವನು ಒಂದು ಫೋಟೋ ತೆಗೆಸ್ಕೊಳ್ಲಿಲ್ಲ, ಸುಮ್ಮನೆ ಪಾರ್ಕಿಗೆ ಬಂದಿದ್ದಾಗೋಯ್ತು.
ಹಲೋ, ಇವಾಗ ಕಿಸ್ ಮಾಡಿ, ಇವಾಗ ಕಿಸ್ ಮಾಡಿ, ಸ್ಮೈಲ್.
ಲಡ್ಡು ಅಲ್ಲಿ ಅಲ್ಲಿ ಅಣ್ಣ.
ಓಕೆ, ಹಂಗೆ ಕ್ಲೋಸ್ ಆಗಿ ನನ್ನ ಕಡೆ ನೋಡಿ ಇಬ್ರು, ಹಂಗೆ ಕ್ಲೋಸ್ ಆಗಿ ಬೇಬಿ ಹತ್ರ ಹಂಗೆ ಟೆಸ್ಟ್ ಮಾಡಿ, ಇಲ್ಲಿ ನೋಡಿ. ಹಲೋ.
ಲಡ್ಡು.
ಓಕೆ.
ಹಾಗೆ ಪಾರ್ಕಿಗೆ ಹೋಗಿ ಬಂದ ತಕ್ಷಣವೇ ನಮಗೆ ಫಂಕ್ಷನ್ ಸ್ಟಾರ್ಟ್ ಆಗಿಬಿಡಬೇಕಿತ್ತು, ಟೈಮ್ ಆಗೋಗ್ಬಿಟ್ಟಿತ್ತು ಅಲ್ಲೇ ಎಷ್ಟೊತ್ತನ. ಹಾಗಾಗಿ ಇವಾಗ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಲೈಟಿಂಗ್ಸಲ್ಲಿ ಡೆಕೋರೇಷನ್ ಫಿನಿಶಿಂಗ್ ಹೀಗೆ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಟ್ಟಿದ್ದಾರೆ.
ಅವ್ರು ತೆಗಿತಾ ಇರೋದು ಡೆಕೋರೇಷನ್ ಫೋಟೋ. ಡೆಕೋರೇಷನ್ ತಗೊಂಡ್ರ ಸರ್ ಒಂದೆರಡು? ಇಲ್ಲ ಲೈಟ್ ಹಾಕಿದ್ಮೇಲೆ ತಗೊಂಡ್ರಾ?
ತಗೊಂಡೆ. ಈಗ ಲೈಟ್ ಆಗಿ ಇದಾಯ್ತಾ?
ಕೆಳಗಡೆ ಅದೆಲ್ಲ ಲೈಟ್ ಆನ್ ಮಾಡೋದಲ್ಲ.
ಫ್ಲಾಶ್ ಆದ್ರೆ ಹೋಗ್ಬಿಡುತ್ತೆ ಕಲರ್.
ಹೌದು.
ತೆಗೆದಿದ್ದೀನಿ.
ಛೇ ಛೇ ಛೇ. ನಾವು ಎಲ್ಲರಿಗೂ 7:30 8 ಓ ಕ್ಲಾಕಿಗೆ ಹೇಳಿದ್ವಿ. ಸೊ ಹಾಗಾಗಿ ಆ ಟೈಮಿಂಗಿಗೆ ಬರ್ತಾಯಿದ್ರು. ಬಟ್ ಡೆಕೋರೇಷನ್ ಬೇಗ ಆಗಿಬಿಟ್ಟಿತ್ತು. ಎಲ್ಲ ಕೆಲಸ ಬೇಗ ಮುಗಿಸ್ಕೊಂಡು ಮೇಲ್ಗಡೆ ವೆಯ್ಟ್ ಮಾಡ್ತಾ ಇದ್ವಿ ಗೆಸ್ಟ್ಗೋಸ್ಕರ. ಆದಷ್ಟು ನಮ್ಮ ಸ್ವಂತದವರೆಲ್ಲ ಬಂದುಬಿಟ್ಟಿದ್ರು, ಸ್ವಂತ ಹತ್ತಿರದ ರಿಲೇಷನ್ಸು ಅವರೆಲ್ಲ ಬಂದಿದ್ದರು. ಇನ್ನು ಕಾಲೇಜಲ್ಲಿಂದ ಅವ್ರ ಕಡೆ ಕೊಲೀಗ್ಸು ಅವರು ಇವರು ಬರೋರು ತುಂಬ ಜನ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲ ಒಟ್ಟಿಗೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿ. ಸೊ ವಿನಯ್ ಇವಾಗ ಕೇಕ್ ತೊಗೊಂಬರಕ್ಕಂತ ಹೋಗಿದ್ದಾರೆ. ಲಡ್ಡು ಯಾರ ಜೊತೆನೂ ಹೋಗ್ತಾ ಇಲ್ಲ, ಯಾಕಂದರೆ ಅವ್ನಿಗೆ ತುಂಬ ದೃಷ್ಟಿ ಆಗಿತ್ತಲ್ಲ ಬೆಳಗ್ಗೆ. ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ನಾವು ಲೈನಲ್ಲಿ ನಿಂತಾಗಿಂದ ಹಿಡಿದು ಫುಲ್ ದರ್ಶನ ಆಗೋವರೆಗೂ ಹತ್ತತ್ರ ಒಂದು 100+ ಪೀಪಲ್ಸ್ ಬಂದು ಅವನಿಗೆ ದೃಷ್ಟಿ ಹಾಕ್ಬಿಟ್ಟಿದ್ರು. ಎಷ್ಟು ಜನ ಮಾತಾಡಿಸ್ತಾಯಿದ್ರು. ಅಲ್ಲೂ ಕೂಡ ಅವ್ರ ಪಪ್ಪ ಬಿಟ್ಟು ಬೇರೆ ಯಾರ ಜೊತೆನೂ ಹೋಗ್ತಾ ಇಲ್ಲ ಅವನು. ಅವನಿಗೆ ಹಿಂದಿನ ದಿನ ರಾತ್ರಿ ಕೂಡ ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ. ಗೊತ್ತಲ್ಲ, ಚಿಕ್ಕ ಮಕ್ಕಳಿಗೆ ಕರೆಕ್ಟಾಗಿ ನಿದ್ದೆ ಆಗಿಲ್ಲ ಅಂದರೆ ಆ್ಯಕ್ಟಿವ್ ಆಗಿರೋದೇ ಇಲ್ಲ. ಅದೇ ಮೇನ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಅವನಿಗೆ, ಯಾರ ಜೊತೆ ಹೋಗ್ತಾ ಇರಲಿಲ್ಲ. ಆದರೂ ಹೇಗೋ ಮ್ಯಾನೇಜ್ ಆಯಿತು ನೋಡಿ. ಇವರೆಲ್ಲ ಗೊತ್ತೇ ಇದೆ ಇವರು. ನಮ್ಮ ಮನೇಲಿ ಅಕ್ಕಪಕ್ಕ ಅವ್ರ ಮನೆಯವರೆಲ್ಲರಿಗೂ ನಾವು ಟೈಮಿಂಗ್ಸು ಆಲ್ಮೋಸ್ಟ್ 7 o'clock 7:30 ಅಂತ ಹೇಳಿಬಿಟ್ಟಿದ್ವಿ. ಸೊ ಹಾಗಾಗಿ ಅವ್ರು ಕೂಡ ಬಂದುಬಿಟ್ಟಿದ್ರು. ಬಟ್ ಅವರ ಕಾಲೇಜ್ನವ್ರು ಬರೋದೇ ಲೇಟ್ ಆಯಿತು. ವಿನಯ್ ಕೂಡ ಅವರೆಲ್ಲ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಕೇಕ್ ಕೂಡ ಬಂತು ನೋಡಿ. ನಾವು ಈ ರೀತಿ ಕೇಕ್ ಮಾಡಿಸಿದ್ವಿ. ತುಂಬ ಕ್ಯೂಟಾಗಿತ್ತು ಕೇಕು. ಒಂದು 3 kg cake ಹೇಳಿದ್ವಿ. ಡಾಲ್ಫಿನಲ್ಲಿ ತರಿಸಿದ ಕೇಕು ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಅದಕ್ಕೆ ಮಿಕ್ಕಿ ಮೌಸ್ ಹಾಗೆ ಡಿಸೈನ್ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾಯಿದ್ರು ಕೇಕು. ಹಾಗೆ
ಇದೆಲ್ಲ ಯಾರು ವಿಡಿಯೋ ಮಾಡ್ತಾರೆ ಸುಮ್ಮನೆ? ನೀವೇ ಹೋಗಿ ತಗೊಳ್ಳಿ.
ಸ್ವಲ್ಪ ದಿವಸ ಆದ್ಮೇಲೆ ಕರೆದ್ರು ಬರೋಕ್ಕಾಗಲ್ಲ.
ಏನು ಕರ್ದಲ್ಲ
ಫೋಟೋ ನೆಕ್ಸ್ಟ್
ಅಷ್ಟೇ ಮುಗಿ.
ಪಾಸ್ ಮಾಡಿ ಕೊಟ್ಬಿಡೋನು ಅವನು. ನಾನೇನ್ ಮಾಡ್ಲಿ, ಅವಾಗಿಂದ ರೆಕಾರ್ಡ್ ಮಾಡ್ತಾ ಇದೀನಿ ಅಂತ. ಕೊಡ್ಬೇಕಂದ್ರೆ ಪ್ಲೇ ಮಾಡ್ಬೇಕು ತಾನೆ.
ಕೆಳಗಡೆ.
This fellow pass ಮಾಡ್ಕೊಟ್ಟಿದ್ಯಲ್ಲ, ಹೇಳ್ಬೇಕು ತಾನೆ ಪಾಸ್ ಆಗಿದೆ ಅಂತ.
ಬಾ
ಸುಮ್ಮನೆ ರೆಕಾರ್ಡ್ ಮಾಡ್ತಾ ಇದೀನಿ ಅಂತ. ಏನು ನೀನು ಏನು ಹೇಳಲ್ಲ ನೀನು.
ಕೊಡಿ ಇಲ್ಲಿ, ಮಾಡ್ತೀನಿ ನಾನೇ.
ಪ್ಲೇ ಆಗ್ತಿದೆ ಈಗ, ಈಗ ಹೇಳು
ನಾನೇನು ಹೇಳಿ, ಸೌಮ್ಯಕ್ಕೆಲ್ಲ ಕಟ್ ಮಾಡುತ್ತಾರೆ.
ಏನಕ್ಕೆ ಪಾಸ್ ಮಾಡಿಕೊಟ್ಟೆ? ಏನು ಕಟ್ ಮಾಡಲ್ಲ, ಎಲ್ಲ ಹಂಗಂಗೆ ಹಾಕ್ಬಿಡ್ತಾರೆ. ನೋ ಫಿಲ್ಟರ್ ಇದು ವ್ಲಾಗು.
ಕಟ್ ಮಾಡು.
ಅದು ಆ ಥರ ಇರುವಂತ ಹಾಕೋದಂತೂ ಪಕ್ಕ.
ನೋ ಫಿಲ್ಟರ್ ವ್ಲಾಗ್ ಇದು.
ಅದಕ್ಕೆ ತಿನ್ನೋ ತೋರಿಸ್ತೀನಿ ಬನ್ನಿ ಇಲ್ಲಿ ಇವತ್ತು ಬೆಟ್ಟದಲ್ಲಿ.
ಏನ್ ಮಾಡ್ತಾರೆ?
ಅಪ್ಪು ಇದ್ ಕೊಡ್ತಾಳ ಕಡಲೆಪುರಿ.
ಹ್ಞೂ, ಸಾಕು. ಕಡಲೆಪುರಿ ಕಾಟ್ಲೆ ಅದು ವಿಡಿಯೋ ಮಾಡ್ಕೊಳ್ರಿ.
ಏನ್ ಮಾಡಿದ್ರು?
ಅದು ಅಪ್ಪ ಚಂದ್ರು ಅಂಕಲ್ ದರ್ಶನಕ್ಕೆ ಕಡಲೆಪುರಿ ಕೊಟ್ಟರು.
ಕಡಲೆಪುರಿ ಕೊಟ್ಬಿಟ್ಟು ಹೋಗ್ಬಿಟ್ಟವ್ರೆ.
ನಾವು ಒಳಗಡೆ ಇದು ಆಲ್ರೆಡಿ ಕಂಬಿ ಇದೆಯಲ್ವಾ, ಆ ಕಡೆ ಹೋಗ್ಬಿಟ್ರು ಕೈಯಲ್ಲಿ ಹಂಗೆ ಇಸ್ಕೊಂಡ್ರು. ಈಗ ಒಳಗೆ
ಹಿಂಗೆ ಹಿಡ್ಕೊಬಿಟ್ಟಿನಿ.
ಎಷ್ಟು ತಡ.
ನೀನ್ ಮಾಡಿದ, ಚಂದ್ರಂಕಲ್ ಮಾಡಿದ?
ಅಪ್ಪು ಮಾಡಿದ್ದು.
ಅಪ್ಪು ಅಲ್ಲ, ನೀನು ಯಾಕೆ ಇಸ್ಕೊಬೇಕಿತ್ತು?
ಹಿಡ್ಕೊಂಡು ಓಡಾಡುತ್ತೆ.
ಅಂತ ತಪ್ಪಲ್ವಾ? ಇಸ್ಕೊಂಡ್ಬಿಟ್ಟು ಬರ್ತಾನೆ ಇಲ್ಲ ಅದು.
ಇಸ್ಕೋಬೇಕಾದ್ರೆ ನೋಡ್ಬೇಕು ತಾನೆ.
ಆಮೇಲೆ ಹಿಂಗೆ ಬಡ್ದು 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 ಒಳಗೆ ಹಾಕೋದು. ಅಂಕಲ್ ಹೋಗ್ಬಿಟ್ರು, ಕೊಟ್ಬಿಟ್ಟು ಎಲ್ಲ ನಗಾಡ್ತಾರೆ.
ಮೇಲ್ಗಡೆಯಿಂದ ಎತ್ಕೋಬೇಕಾಯ್ತು.
ಕೇಳಿದ್ರಲ್ಲ, ಎಲ್ಲ ಪಾಸ್ ಮಾಡಿ ವೀಡಿಯೋ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೂ ಡೀಟೇಲಾಗಿ ವೀಡಿಯೋ ಏನು ಕವರ್ ಮಾಡ್ಕೊಳಕ್ಕಾಗಲಿಲ್ಲ. ಆದಷ್ಟು ಎಡಿಟಿಂಗ್ ಮಾಡಿದೆ, ನ್ಯಾಚುರಲಾಗಿ ಏನಿದೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹಾಗೆ ಊಟದ್ದು ಕೂಡ ನಾವು ಗೀ ರೈಸು, ಪೂರಿ, ಕುರ್ಮಾ, ಅನ್ನ, ಸಾಂಬಾರು, ರಸಮ್ ಈ ರೀತಿ ಮಾಡಿಸಿದ್ವಿ. ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಲಡ್ಡು ಬರ್ಡೇ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching. Take care. Bye.